ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಟ್ಟಿದ್ದಂತಹ ಉಗ್ರನ ಮೊದಲ ಟಾರ್ಗೆಟ್ ಆಗಿದ್ದಂಥದ್ದು ಭಾರತೀಯ ಜನತಾ ಪಕ್ಷದ ರಾಜ್ಯ ಕೇಂದ್ರ ಕಚೇರಿ. ಆದರೆ ಅವತ್ತು BJP ಕಚೇರಿ ಬಳಿಯಲ್ಲಿ ವಿಧ್ವಂಸಕ ಕೃತ್ಯಕ್ಕೆ ಹಾಕಿದ್ದಂಥ ಪ್ಲಾನ್ ಫೇಲ್ ಆಯಿತು. ರಾಮ ಮಂದಿರದ ಲೋಕಾರ್ಪಣೆ ದಿನವೇ ಆತ ಇಂಥದ್ದೊಂದು ಐಡಿಯಾವನ್ನು ಮಾಡಿಕೊಂಡಿದ್ದ. ಆದರೆ ಇದಕ್ಕೆ ಇದು ಫೇಲ್ ಆಗೋದಕ್ಕೆ ಕಾರಣ ಆಗಿರುವಂಥದ್ದು make in India. China model ನಂಬುದಂತಹ ಉಗ್ರ ಲೋಕಲ್ನಲ್ಲಿ ಖರೀದಿಸಿದ ಒಂದು ಬಲ್ಬ್ನಿಂದಾಗಿ ಸೋತು ಹೋದ. ಈಗ ಆತಂಕ ಇರುವಂಥದ್ದು ಆ ಉಗ್ರ ಇಟ್ಟಿದ್ದಂತಹ ಆ ಬಾಂಬ್, ಅದು ಸ್ಫೋಟವಾಗಿ ಉಳಿದಿರುವಂತಹ ಆ ಬಾಂಬ್ ಬೆಂಗಳೂರಿನಲ್ಲೇ ಇದೆಯಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಕಾಡುವುದಕ್ಕೆ ಶುರುವಾಗಿದೆ. ಎಲ್ಲಿದೆ ಆ ಬಾಂಬ್ ಅಂತ ಈಗಲೂ ಕೂಡ ಎನ್ ಐ ಎ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿದ್ದಾರೆ.
ಬೆಂಗಳೂರಲ್ಲಿ ಬಾಂಬ್ ತುಂಬಿದ ಬೈಕ್ ಓಡಾಟ. ಒಂದಲ್ಲ ಎರಡಲ್ಲ, ಎಂಟು ತಿಂಗಳಿಂದ ಬಾಂಬ್ ಬೈಕ್ ರೌಂಡ್ಸ್. ಅಚ್ಚರಿ ಅನ್ನಿಸಿದ್ರೂ ಇದು ಸತ್ಯ. ಇದು ಅಂತೆಕಂತೆಯಲ್ಲ. ಬಾಂಬ್ ಇರುವ ಬೈಕಿಗಾಗಿ ಬೆಂಗಳೂರಲ್ಲಿ ಎಂಟು ತಿಂಗಳಿನಿಂದ ಹುಡುಕಾಟ ನಡೆಯುತ್ತಿದೆ. ಬಾಂಬ್ ತುಂಬಿದ ಬೈಕ್ ಪತ್ತೆ ಹಚ್ಚಿ ಅಂತ ಬೆಂಗಳೂರು ಪೊಲೀಸರಿಗೆ ರಾಷ್ಟ್ರೀಯ ತನಿಖಾ ದಳವೇ ಸೂಚನೆ ನೀಡಿದೆ. ಹೀಗಾಗಿ ಬಾಂಬ್ ಇರೋ ಬೈಕ್ಗಾಗಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಬೆಂಗಳೂರು ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಬೈಕ್ನಲ್ಲಿ ಬಾಂಬ್ ಇಟ್ಟಿದ್ದು ಎಲ್ಲಿ, ಯಾವಾಗ? ಬೆಂಗಳೂರಿನ ಬಿಜೆಪಿ ಕಚೇರಿ ಮುಂದೆ ಬೈಕ್ನಲ್ಲಿ ಬಾಂಬ್ ಇಟ್ಟಿದ್ದ ಉಗ್ರ ಮುಸಾವಿರ್. ಬಿಜೆಪಿ ಕಚೇರಿ ಹತ್ತಿರ ಮತ್ತೆ ದೊಡ್ಡ ಸ್ಫೋಟಕ್ಕೆ ಉಗ್ರ ಮುಸಾವಿರ್ ಸಂಚು ರೂಪಿಸಿದ್ದ. ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಉಗ್ರ ಮುಸಾವಿರ್ ಬಿಜೆಪಿ ಕಚೇರಿ ಬಳಿ ಬಾಂಬಿಟ್ಟು ಬಂದಿದ್ದ. ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಯಾದ ಕೆಲವೇ ನಿಮಿಷಗಳಲ್ಲಿ ದೊಡ್ಡ ಬ್ಲಾಸ್ಟ್ ಆಗುವಂತೆ ಸ್ಫೋಟಕ್ಕೆ ಸ್ಕೆಚ್ ಹಾಕಿದ್ದ. ಅದಕ್ಕೆ ಬಿಜೆಪಿ ಕಚೇರಿ ಬಳಿ ಬಂದು ಬಾಂಬಿಟ್ಟು ಹೋಗಿದ್ದ. ಬಾಂಬ್ ಇದೆ ಅಂತ ಯಾರಿಗೂ ಗೊತ್ತಾಗಬಾರದು ಅಂತ ಬಾಂಬ್ ಮೇಲೆ ಕೆಳಗೆ ಸೊಪ್ಪನ್ನಿಟ್ಟಿದ್ದ. ಆಮೇಲೆ ಮನೆಗೆ ಹೋಗಿ ಸ್ಫೋಟದ ಸುದ್ದಿಗಾಗಿ ಕಾದು ಕುಳಿತಿದ್ದ. ಆದ್ರೆ ಬಿಜೆಪಿ ಕಚೇರಿ ಹತ್ತಿರ ಬಾಂಬ್ ಸ್ಫೋಟ ಆಗಲಿಲ್ಲ. ಇದರಿಂದ ಉಗ್ರ ಮುಸಾವಿರ್ ಟೆನ್ಷನ್ಗೊಳಗಾದ. ಮಾರನೇ ದಿನ ಮತ್ತೆ ಬಿಜೆಪಿ ಕಚೇರಿ ಬಳಿ ಬಾಂಬ್ ಇಟ್ಟಿದ್ದ ಬೈಕ್ಗಾಗಿ ಹುಡುಕಾಡ್ದ. ಆದ್ರೆ ಬೈಕ್ ಸಿಗದೆ ಉಗ್ರ ಮುಸಾವಿರ್ ಕಂಗಾಲಾಗಿ ಅಲ್ಲಿಂದ ಎಸ್ಕೇಪ್ ಆದ. ಎಲ್ಲ ಓಕೆ ಆಗಿದ್ರೆ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಜೆಪಿ ಕಚೇರಿ ಮುಂದೆ ದೊಡ್ಡ ಸ್ಫೋಟವಾಗ್ತಿತ್ತು ಅಂತ ಎನ್ಐಎ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದೆ. ಜನವರಿ ಇಪ್ಪತ್ತೆರಡು ಬಿಜೆಪಿ ಕಚೇರಿ ಬಳಿ ಬಾಂಬ್ ಸ್ಫೋಟ ವಿಫಲ. ಮಾರ್ಚ್ ಒಂದು Rameshwaram Cafe blast plan success. March ಒಂದನೇ ತಾರೀಕು ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬ್ಲಾಸ್ಟ್ ಮಾಡಿದವನೇ ಈ ಉಗ್ರ ಮುಸಾವಿರ್. ಬಿಜೆಪಿ ಕಚೇರಿ ಹತ್ತಿರ ಬ್ಲಾಸ್ಟ್ ವಿಫಲವಾದ್ಮೇಲೆ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಸಕ್ಸಸ್ ಮಾಡಿದ. ಇದನ್ನು ಎನ್ಐಎ ತನಿಖೆ ವೇಳೆ ಮುಸಾವಿರ್ ಖುದ್ದು ಹೇಳಿಕೆ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಬಿಜೆಪಿ ಕಚೇರಿ ಮುಂದೆ ಬಾಂಬ್ ಬ್ಲಾಸ್ಟ್ ಯಾಕೆ ಫೇಲ್ ಆಯಿತು ಅನ್ನೋದನ್ನು ಉಗ್ರ ಮುಸಾವಿರ್ ಎನ್ಐಎಗೆ ವಿವರಣೆ ನೀಡಿದ್ದಾನೆ.
ಟೈಮ್ ಫಿಕ್ಸ್ ಮಾಡಿದ್ದ ಬಾಂಬ್ಗೆ ಲೋಕಲ್ ಬಲ್ಬ್ ಹಾಕಿದ್ದ. ಅಂದುಕೊಂಡಂತೆ ಚೈನೀಸ್ ಬಲ್ಬ್ ಹಾಕಿದ್ದಿದ್ರೆ ಬೇಗ ಬ್ಯಾಟರಿ ಖಾಲಿ ಆಗ್ತಿರಲಿಲ್ಲ, ಅಂದುಕೊಂಡಂತೆ ಬ್ಲಾಸ್ಟ್ ಆಗ್ತಿತ್ತು. ಆದ್ರೆ ಬಾಂಬ್ಗೆ ಪವರ್ ಸಪ್ಲೈ ಆಗದೆ ಬ್ಯಾಟರಿ ಬೇಗ ಖಾಲಿಯಾಗಿ ಸ್ಫೋಟ ವಿಫಲವಾಯಿತು. ಬಾಕ್ಸ್ನಲ್ಲಿ ಬಾಂಬಿಟ್ಟು ಸೊಪ್ಪಿನಿಂದ ಮುಚ್ಚಿ ಬಚ್ಚಿಟ್ಟಿದ್ದ. ಆ ಬಾಂಬ್ ಇಟ್ಟಿದ್ದ ಬೈಕ್ ಮರುದಿನವೇ ನಾಪತ್ತೆಯಾಗಿತ್ತು. ಯಾವ ಬೈಕ್ ಯಾರ ಬೈಕ್ ಅಂತ ಉಗ್ರನಿಗೂ ಗೊತ್ತಿಲ್ವಂತೆ. ಹೀಗಾಗಿ ಎಂಟು ತಿಂಗಳಿನಿಂದ ಬಾಂಬ್ ಬೈಕ್ಗಾಗಿ ಶೋಧ ನಡೆಯುತ್ತಿದೆ. ಇದೆಲ್ಲ ಅಂತ್ಯಕಂತೆಯಲ್ಲ, ಎನ್ಐಎ ಚಾರ್ಜ್ ಶೀಟ್ನಲ್ಲೂ ಈ ಭಯಾನಕ ಅಂಶಗಳು ಅಡಕವಾಗಿವೆ. ರಾಮೇಶ್ವರಂ ಕೆಫೆ ಸ್ಫೋಟದ ಆರೋಪಿಯ ಪೂರ್ಣ ಹೆಸರು ಮುಸಾವಿರ್ ಹುಸೇನ್ ಶಾಜೀಬ್. ಈತನ ಜೊತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಬೇಕಾಗಿದ್ದ ಶಂಕಿತ ಉಗ್ರ ಅಬ್ದುಲ್ ಮತೀನ್ ತಾಹಾ ಅನ್ನೋನೂ ಜೊತೆ ಸೇರಿದ್ದನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗಿದೆ. ತಾಹಾ ಮುಸಾವಿರ್ಗೆ ಹಣ ಸಂದಾಯ ಆಗಿದೆ. ಕ್ರಿಪ್ಟೋ ಕರೆನ್ಸಿ ಮೂಲಕ ಹ್ಯಾಂಡ್ಲರ್ಗಳಿಂದ ಹಣ ಸಿಕ್ಕಿದೆ. ಟೆಲಿಗ್ರಾಮ್ ಆಧಾರಿತ ಪಿ ಟು ಪಿ ಆಪ್ಗಳನ್ನ ಬಳಸಿಕೊಂಡಿದ್ದು, ಆ ಮೂಲಕ ಕ್ರಿಪ್ಟೋ ಕರೆನ್ಸಿಯನ್ನ ನಗದಾಗಿ ಬದಲಿಸಿ ಹಣ ತಗೊಂಡಿದ್ದಾರೆ. ಅದೇ ಹಣವನ್ನ ಬೆಂಗಳೂರು ಹಿಂಸಾಚಾರಕ್ಕೆ ಬಳಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆ ಸಮಾರಂಭ ಇತ್ತು. ಪ್ರಾಣ ಪ್ರತಿಷ್ಠಾಪನೆ ದಿನನೇ ಸ್ಫೋಟಕ್ಕೆ ಸಂಚು ಮಾಡಿದ್ರು. ಬೆಂಗಳೂರು ಮಲ್ಲೇಶ್ವರಂ ಬಿಜೆಪಿ ಕಚೇರಿ ಗುರುತಿಸಿದ್ರು. ಬಿಜೆಪಿ ಕಚೇರಿ ಎದುರು ಐಇಡಿ ಸ್ಫೋಟ ವಿಫಲವಾಯಿತು. ಇಬ್ಬರು ಪ್ರಮುಖ ಆರೋಪಿಗಳು ಯೋಜನೆ ರೂಪಿಸಿದ್ರು ಅನ್ನೋದು ಎನ್ಐಎ ಚಾರ್ಜ್ ಶೀಟ್ನಲ್ಲೇ ಇದೆ. ಇದೆಲ್ಲ ವಿಷಯ ಬಿಜೆಪಿ ಅವರಿಗೆ ಗೊತ್ತಾದ್ಮೇಲೆ ಸುಮ್ಮನಾಗ್ಲಿಲ್ಲ. ಮೊನ್ನೆ ಆರ್ ಅಶೋಕ್ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಉಗ್ರರಿಗೆ ಹಬ್ಬ ಅಂತ ಗುಡುಗಿದ್ರು. ನಿನ್ನೆ ನಾಗಮಂಗಲ ಗಲಭೆ ಜಾಗದಲ್ಲಿ ಸಿಟಿ ರವಿ ತಾಲಿಬಾನಿ ಸರ್ಕಾರ ಗೃಹ ಸಚಿವರ ಮನೆಗೆ ಬಾಂಬ್ ಹಾಕಿದ್ರೆ ಗೊತ್ತಾಗ್ತಿತ್ತು ಹಾಗೆ ಹೀಗೆ ಅಂತ ನಿಂದಿಸಿದ್ರು. ಇವತ್ತು ಬಿಜೆಪಿ ನಾಯಕ ರವಿಕುಮಾರ್ ಈ ಸರ್ಕಾರ ಆರ್ಎಸ್ಎಸ್ ಜೊತೆ ಬಿಜೆಪಿ ಕಚೇರಿಗೆ ಕೊಟ್ಟಿದ್ದ ಭದ್ರತೆಯನ್ನ ವಾಪಸ್ ತಗೊಂಡಿದ್ರು ಅಂತ ಸಿಟ್ಟು ಹೊರಹಾಕಿದ್ರು.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ರೀತಿ ಭಯೋತ್ಪಾದಕರಿಗೆ ಭಯದ ವಾತಾವರಣನೇ ಇಲ್ಲ. ಈ ಥರ ಭಯೋತ್ಪಾದನಾ ಚಟುವಟಿಕೆಗಳು, ಹಲ್ಲೆಗಳು ಕರ್ನಾಟಕದಲ್ಲಿ ವ್ಯವಸ್ಥಿತವಾಗಿ ನಡೀತಾ ಇದೆ. ಅವರು ರಾಮೇಶ್ವರಂ ಕೆಫೆ ಬದಲಾಗಿ ಬಿ ಜೆ ಪಿ ಕಚೇರಿಯಲ್ಲೇ ಬಾಂಬ್ ಬ್ಲಾಸ್ಟ್ ಮಾಡಬೇಕು ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನಾ ಸಮಾರಂಭದಲ್ಲಿ ಅನ್ನೋದು ಅವ್ರದ್ದು ಮಾಡಿರೋವಂಥ ಹುನ್ನಾರ ಸಂಚು.
ಅವರಿಗೆ ಮಾನ ಮರ್ಯಾದೆ ಇದ್ರೆ ಅವ್ರು ಹೇಳಿ, ನಮ್ಮದು ತಾಲಿಬಾನಿಗಳ ಸರ್ಕಾರ, ನಾವು ತಾಲಿಬಾನಿಗಳಿಗೆ ಸಪೋರ್ಟ್ ಮಾಡೋದು ಅಂತ ಹೇಳಿ ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ತೀವಿ. ಇವರಿಗೆ ಇವರಿಗೆ ನಾವು ನಾವು ನಾಮರ್ದ್ರಿದ್ದೀವಿ, ನಾವು ತಾಲಿಬಾನಿಗಳಿಗೆ ಸಪೋರ್ಟ್ ಮಾಡೋದು, ಹುಟ್ಟಿರೋದು ಅವರಿಗೆ ಅಂತ ಹೇಳಿ ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ತೀವಿ. ಇವರಿಗೆ ಬಾಂಬ್ ಹಾಕಬೇಕು, ಇವ್ರ ಮನೆಗೆ ಬೆಂಕಿ ಬೀಳ್ಬೇಕು, ಅವಾಗ ಮಾತ್ರ ದೊಡ್ಡ ಘಟನೆ ಆಗುತ್ತೆ ಇವರಿಗೆ.
ನಾನು ಇನ್ನೂ ಭಯಾನಕ ಸುದ್ದಿಯನ್ನ ಹೇಳ್ತೇನೆ. ಈ ಮೆಟಲ್ ಡಿಟೆಕ್ಟರು ಎಲ್ಲವೂ ಕೂಡ ಆರ್ ಎಸ್ ಎಸ್ ಕಾರ್ಯಾಲಯಕ್ಕೂ ಇತ್ತು. ಎಲ್ಲಿ ಚಾಮರಾಜಪೇಟೆಯಲ್ಲಿರ್ತಕ್ಕಂಥ Keshava Krupa R S S ಆಫೀಸ್ಗೆ ಅದಕ್ಕೆ ಕೊಟ್ಟಿರ್ತಕ್ಕಂಥ ಎಲ್ಲಾ ಭದ್ರತೆಯನ್ನು ಕೂಡ ವಾಪಸ್ ತೆಗೆದುಕೊಂಡ್ರು. ಅಂದ್ರೆ ಪೊಲೀಸ್ ಭದ್ರತೆಯನ್ನು ವಾಪಸ್ ತೆಗೆದುಕೊಂಡ್ರು. ಆರ್ ಎಸ್ ಎಸ್ ಕಾರ್ಯಾಲಯವು ಟಾರ್ಗೆಟೆಡ್ ಆಗಿದೆ, ಬಿಜೆಪಿ ಕಾರ್ಯಾಲಯವು ಟಾರ್ಗೆಟ್ ಆಗಿದೆ, ನಮಗೆ ಗೊತ್ತಾಗಿದೆ. ಆದ್ರೆ ಸರ್ಕಾರ ಪೊಲೀಸ್ ಸೆಕ್ಯೂರಿಟಿನ ಯಾಕೆ ವಾಪಸ್ ತೆಗೆದುಕೊಂಡಿದೆ? ಮೆಟಲ್ ಡಿಟೆಕ್ಟರ್ ಎಲ್ಲವನ್ನು ಕೂಡ ಯಾಕೆ ವಾಪಸ್ ತೆಗೆದುಕೊಂಡಿದ್ದಾರೆ?
ಸದ್ಯಕ್ಕೆ ಮಲ್ಲೇಶ್ವರಂನ ಜಗನ್ನಾಥ ಭವನಕ್ಕೆ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಹೆಚ್ಚುವರಿ ಪೊಲೀಸರನ್ನ, ಶ್ವಾನದಳವನ್ನು ಭದ್ರತೆಗೆ ನಿಯೋಜಿಸಲಾಗಿದೆ. ಏನೇ ಆಗಲಿ, ಬೆಂಗಳೂರಲ್ಲಿ ಬಾಂಬ್ ಇರುವ ಬೈಕ್ ಓಡಾಡ್ತಾ ಇದೆ. ಆ ಬೈಕ್ ಯಾವುದು, ಯಾರದ್ದು, ಎಲ್ಲಿದೆ ಅನ್ನೋದನ್ನ ಬಂಧಿತ ಉಗ್ರರು ಬಾಯ್ಬಿಡ್ತಿಲ್ಲ, ಪೊಲೀಸರಿಗೂ ಸಿಗ್ತಿಲ್ಲ. ಹೀಗಾಗಿ ಬೆಂಗಳೂರು ಭಯೋತ್ಪಾದಕರಿಂದ ಸೇಫ್ ಆಗಿಲ್ಲ ಅನ್ನೋದಂತೂ ಸತ್ಯ. Manjunath N, crime bureau, news eighteen, Bengaluru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.